ಕುಕನೂರು ತಾಲೂಕಿನ ಸುಕ್ಷೇತ್ರ ಇಟಗಿ ಗ್ರಾಮದಲ್ಲಿ ಶ್ರೀ ವೀರಭದ್ರ ಸ್ವಾಮಿಗೆ ಸಂಪೂರ್ಣ ಬೆಳ್ಳಿ ಕವಚ ಸಮರ್ಪಣಾ ಸಮಾರಂಭ ನೆರವೇರಿಸಲಾಯಿತು. ಒಂಬತ್ತು ಎರಡು ಪಾಯಿಂಟ್ ಇನ್ನೂರ ಎರಡು ಐದು ರವಿವಾರ ಬೆಳಿಗ್ಗೆ ಐದು ಗಂಟೆಗೆ ಶ್ರೀ ವೀರಭದ್ರ ಸ್ವಾಮಿಗೆ ರುದ್ರಾಭಿಷೇಕ, ಏಳು ಗಂಟೆಗೆ ದೇವರನ್ನು ತರುವ ಕಾರ್ಯಕ್ರಮ ಮತ್ತು ಪುರವಂತರ ಕಾರ್ಯಕ್ರಮ ಹಾಗೂ ಸಕಲ ವಾದ್ಯಗಳೊಂದಿಗೆ ಶ್ರೀ ಪ್ಯಾಟಿ ಬಸವೇಶ್ವರ ದೇವಸ್ಥಾನದಿಂದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದವರೆಗೆ ಗುಗ್ಗಳ ಸೇವೆ ಕಾರ್ಯಕ್ರಮ ನೆರವೇರಿಸಲಾಯಿತು. ನಂತರ ಧಾರ್ಮಿಕ ಕಾರ್ಯಕ್ರಮಗಳನ್ನು ಶ್ರೀ ಮಹಾದೇವ ದಂಡನಾಯಕ ವೇದಿಕೆ ಸಾಯಂಕಾಲ ಆರು ಗಂಟೆಗೆ ಶ್ರೀ ಜಗದ್ಗುರು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳಿಂದ ಆಶೀರ್ವಚನ ಮತ್ತು ಪ್ರಭು ಮಹಾಸ್ವಾಮಿಗಳು ಪ್ರಭುದೇವರ ವಿರಕ್ತಮಠ ಸಂಡೂರು, ಶ್ರೀ ಅಭಿನವ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಪಶ್ಚಕಂತಿ ಮಠ ನಿಧಿಶೇಸಿ ಪೂಜಾರಿಂದ ಆಶೀರ್ವಚನ ನೆರವೇರಿತು. ಜೀವನ್ ಸಾಬ್ ಬಿನ್ನಾಳ ಶಿಕ್ಷಕರು ಇವರಿಂದ ಹಾಸ್ಯ ಸಂಜೆ ಕಾರ್ಯಕ್ರಮ ಮತ್ತು ಇತರ ತಂಡಗಳಿಂದ ಸಂಗೀತ ಸೇವೆ ಕಾರ್ಯಕ್ರಮ ನೆರವೇರಿಸಲಾಯಿತು. ಸಂದರ್ಭದಲ್ಲಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಸೇವಾ ಸಮಿತಿಯ ಸರ್ವ ಸದ್ಭಕ್ತರು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಅವರ ಚಿಂತನೆ ಏನು, ವಿಚಾರ ಏನು ಅಂದ್ರೆ, ಮನುಷ್ಯ ಖುಷಿಯಾಗಿರಬೇಕು. ಹೆಂಗಿರಬೇಕು? ಖುಷಿಯಾಗಿರಬೇಕು. ಋಷಿ ಅಂತ ಯಾರಿಗಂತಾರಂದ್ರೆ, ಯಾರು ಖುಷಿಯಾಗಿರ್ತಾರ ಅವರ ಋಷಿಗಳು. ಖುಷಿ ಇದ್ದವನಿಗೆ ಋಷಿ ಅಂತ ಕರಿಬೇಕು. ಅವರ ಚಿಂತನೆ ಏನು ಅಂದ್ರೆ, ಮನುಷ್ಯನಿಗೆ ದುಃಖ ಆಗ್ತೈತಲ್ಲ, ಯಾಕೆ ದುಃಖ ಆಗ್ತದೆ? ಯಾರ ಅಳ್ಳಾರ್ದವ್ರು ಅದಿವೆ ನಾವು? ಎಲ್ಲರಿಗೂ ಜೀವನದಲ್ಲಿ ದುಃಖ ಬರ್ತದೆ. ಈ ದೇಶದ ಋಷಿಗಳು ಅವರ ಚಿಂತನೆ, ಜ್ಞಾನಿಗಳ ಚಿಂತನೆ ಎಷ್ಟು ದೊಡ್ಡದು ಅಂದ್ರೆ, ಯಾಕೆ ದುಃಖ ಆಗ್ತದೆ ಮನುಷ್ಯನಿಗೆ, ಇದನ್ನು ತಿಳ್ಕೋಬೇಕು ಅಂತ ಬುದ್ಧನಂತ ಬುದ್ಧ ಸಾಮ್ರಾಜ್ಯವನ್ನೇ ತೊರೆದ. ಜೀವನದಲ್ಲಿ ಸುಖ ಇಲ್ಲ ಅಂತಲ್ಲ, ಸುಖದ ಮಧ್ಯದೊಳಗೆ ದುಃಖ ಯಾಕೆ ಬರ್ತದೆ ಮನುಷ್ಯನಿಗೆ? ಅವನು ಅವನು ಮನೆ ಬಿಟ್ಟ, ನಾವು ಬಹಳ ಮಂದಿ ಮನೆ ಬಿಟ್ಟೀವಿ. ಬುದ್ಧ ದುಃಖ ಯಾಕ ಅಂತ ತಿಳ್ಕೊಳಕ ಅವ ಮನೆ ಬಿಟ್ಟ, ದುಃಖ ತಾಳ್ಕೊಳ್ಳಾರ್ದಕ್ಕೆ ನಾವು ಮನೆ ಬಿಟ್ಟವ್ರು ಬಹಳ ಮಂದಿ ಅದೀವಿ ಇದ್ರ. ಅವ ದುಃಖ ಯಾಕ ಅಂತ ತಿಳ್ಕೊಳಕ್ ಮನೆ ಬಿಟ್ಟ, ನಾವು ದುಃಖ ತಾಳ್ಕೊಳ್ಳಾರ್ದಕ್ಕೆ ಮನೆ ಬಿಟ್ಟಿವಿ. ದುಃಖ ಯಾಕಾಗ್ತದೆ ಮನುಷ್ಯನಿಗೆ? ನಾವು ಸಂತೋಷವಾಗಿದ್ರ ಜಗತ್ತ ನಮ್ಮ ಜೊತೆಗಿರ್ತದೆ. ಮನುಷ್ಯ ದುಃಖಿಯಾಗಿದ್ರೆ ದುಃಖದೊಳಗ ಅವ ಏಕಾಂಗಿ, ಯಾರೂ ಅವನ ಜೊತೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಏನಂತೀವಿ ಅಂದ್ರೆ, ಏನ್ರಿ ನಮ್ಮ ಕಷ್ಟದ ಕಾಲದಾಗ ದುಃಖ ಇದ್ದಾಗ ನಮ್ಮ ಜೊತೆ ಯಾರೂ ಇರಲಿಲ್ಲ, ಇದ್ದಾಗ ಎಲ್ಲರೂ ಇದ್ರು, ನಮ್ಮ ದುಃಖದ ಕಾಲಕ್ಕೆ ಯಾರೂ ಇರಲಿಲ್ಲ ನಮ್ಮ ಜೊತೆಗೆ ಅಂತ. ಯಾರು ಇರ್ತಾರ ಹೇಳಿ? ನಿಮಗೆ ಬಹಳ ಸಂತೋಷ ಆತು ಅಂದ್ರೆ ನಗ್ತೀರಿ. ಹೆಂಗೆ ನಗ್ತೀರಿ ಅಂದ್ರೆ ಚಪ್ಪಾಳಿ ಹೊಡೆದು ಹೊಡೆದು ನಗ್ತಿರ್ತೀರಿ. ಸಂತೋಷ ಆದಾಗ ಚಪ್ಪಾಳಿ ಹೊಡ್ಯಾಕ ಹತ್ತು ಬಳ್ಳ ಕೂಡಿ ನಮ್ಮ ಜೊತೆಗಿರ್ತಾವ. ಆದ್ರೆ ದುಃಖ ಆತು ಅಂದ್ರೆ ಹತ್ತು ಬಳ್ಳ ಬರುದಿಲ್ಲ, ಬರೀ ಒಂದ ಬಳ್ಳ ಬಂದು ನಮ್ಮ ಕಣ್ಣೀರು ಒರೆಸುವಂತೈತಿ. ಅಂದ್ರ ದುಃಖದೊಳಗೆ ಇದ್ದಾಗ ನಿನ್ನ ಕೈಯನ ಹತ್ತ ಬೆರಳ ನಿನಗೆ ಬಂದಿಲ್ಲ ಅಂದ ಮೇಲೆ ಊರನ ಮಂದಿ ಬರ್ಬೇಕನ್ನುವ ನಿರೀಕ್ಷೆ ಎಷ್ಟು ತಪ್ಪೈತೆ ಮನುಷ್ಯಂದು. ದುಃಖ ಆಗುವುದಿದೆಯಲ್ಲ, ಈ ದುಃಖ ಯಾಕಾಗ್ತದೆ ಮನುಷ್ಯನಿಗೆ? ನಮಗೆ ಯಾಕೆ ದುಃಖ ಆಗ್ತೈತಿ ಅಂದ್ರೆ, ನಮ್ಮೆಲ್ಲರ ಒಂದೇ ರೀತಿ ಏನು ಅಂದ್ರೆ, ಎಲ್ಲವೂ ನನ್ನಿಚ್ಛೆಯಂತೆ ನಡಿಬೇಕಂತ ನಾವಂತೀವಿ. ನಾವು ಅನ್ಕೊಂಡಂಗೆ ನಡಿಬೇಕನ್ನೋದು ನಮ್ಮ ಇಚ್ಛೆ. ನಾ ಅನ್ಕೊಂಡಂಗೆ ನಡಿಲಿಲ್ಲ, ದುಃಖ ಆಗ್ತೈತಿ ನಮಗೆ. ನಮ್ಮೆಲ್ಲರ ಇಚ್ಛೆ ಏನು ಅಂದ್ರೆ, ನಮ್ಮ ಶರೀರ ಸೊರಗಬಾರ್ದು. ನಾವು ಹಿಂಗೆ ಅನ್ಕೊಂತೀವಿಲ್ಲ, ನಮ್ಮ ಶರೀರ ಸೊರಗಬಾರ್ದು, ನಮ್ಮ ಸಂಪತ್ತ ಕರಗಬಾರ್ದು, ನಮ್ಮ ಸಂಬಂಧಗಳು ಮುರಿಬಾರ್ದು, ನಮ್ಮ ಮನ್ಯಾಗ ಒಟ್ಟ ಯಾರಿಗೆ ಸಾವ ಬರಬಾರ್ದು. ಇದು ನಮ್ಮ ಇಚ್ಛೆ. ನಾವೆಲ್ಲರೂ ಅಪೇಕ್ಷೆ ಪಡ್ತೀವಿಲ್ಲ ಇದನ್ನು. ಒಟ್ಟ ನಮ್ಮ ಶರೀರ ಸೊರಗಬಾರ್ದು, ನಮ್ಮ ಮನೆ ಸಂಪತ್ತು ಕರಗಬಾರ್ದು, ನಮ್ಮ ಸಂಬಂಧ ಮುರಿಬಾರ್ದು, ನಮ್ಮ ಮನ್ಯಾಗ ಯಾರಿಗೆ ಸಾವು ಬರಬಾರ್ದು. ಶ್ ಕುಡು. ಇದು ಎಂದರ ಸಾಧ್ಯ ಐತೇನು ಹೇಳಿದು? ಶರೀರ ಸೊರಗಬಾರ್ದಂದ್ರೆ ಹೆಂಗ? ಶರೀರ ಸೊರಗುವುದೇ, ಸಂಪತ್ತು ಕರಗುವುದೇ, ಸಂಬಂಧಗಳು ಮುರಿಯುವುದೇ, ಸಾವು ಒಂದಿನ ಬರುವುದೇ. ಇದು ನಿಸರ್ಗದ ನಿಯಮವನ್ನು ಒಪ್ಪಿಕೊಂಡು ಬದುಕಬೇಕಾಗ್ತೈತಿ ಮನುಷ್ಯ. ಆದ್ರೆ ನಮ್ಮ ಇಚ್ಛೆಯನ್ನು ನಿಸರ್ಗದ ಇಚ್ಛೆಗೆ ವಿರುದ್ಧವಾಗಿ ನನ್ನ ಇಚ್ಛೆ ಐತಿ. ನಮ್ಮ ಮನ್ಯಾಗ ಒಟ್ಟ ಯಾರಿಗೆ ನಾವು ಎಷ್ಟು ದೇವ್ರಿಗೆ ದೀರ್ಘದಂಡ ನಮಸ್ಕಾರ ಹಾಕ್ತೀವ್ರಿ, ಎಷ್ಟು ದೇವರಿಗೆ ಗುಡಿ ಕಾಯಿ ಹೊಡೆದಿವಿ, ಆದ್ರೂ ತಲೆನೋವು ಬರ್ತೈತಿ ನಮಗಂದ್ರೆ ದೇವ್ರು ಏನು ಮಾಡ್ಬೇಕು? ತಲೆ ಇದ್ರೆ ತಲೆನೋವು ಬರ್ತೈತೆ ಅಷ್ಟ. ಅದು ತಲೆ ಇದ್ದವರಿಗೆಲ್ಲ ತಲೆ ನೋವು ಬರೋದಲ್ಲ ಅದು.
ನಮ್ಮ ಮನ್ಯಾಗ ಯಾರಿಗೆ ಮೈಗೆ ಆರಾಮ್ ಇರಬಾರ್ದು, ಜ್ವರ ಬರಬಾರ್ದು ಅಂದ್ರೆ ಹೆಂಗೆ? ಶರೀರ ಐತೆ ಅಂದ್ರೆ ಬರುವುದೇ ಇದು ಒಪ್ಕೋಬೇಕು ನಾವು ಅಷ್ಟೇ. ಈಗ ನಮ್ಮದು ಏನೈತಿ ಅಂದ್ರೆ ಏನು ನಿಸರ್ಗದ ಇಚ್ಛೆ ಐತಿ, ನಿಸರ್ಗದ ನಿಯಮ ಐತಿ, ಆ ನಿಸರ್ಗದ ನಿಯಮವನ್ನು ಒಪ್ಪಿ ಬದುಕುದಿಲ್ಲ ನಾವು. ನಮ್ಮ ಶರೀರ ಸೊರಗಬಾರ್ದು, ಒಟ್ಟ ನಾ ಹೆಂಗಿದ್ದೀನಿ ಮೊದಲಿನಿಂದ ಹಂಗ ಇರ್ಬೇಕು. ಈಗ ಹುಡುಗರು ಅನ್ನೋದಿಲ್ಲ ಏನಂತ, ಸ್ವಲ್ಪ ವಯಸ್ಸಾದ ಕೂಡಲೇ ಕನ್ನಡಿ ಮುಂದೆ ನಿಂದಿರ್ತಾರ ಅಂದ್ರೆ ಒಟ್ಟ ಮುಖದ ಮೇಲೆ ಈ ಮುಖ ಮುಖದ ತೊಗಲ ಮುದುರಿ ಬೀಳಬಾರ್ದು ಅಂತೀವಿ ನಾವು. ಅಂದ್ರೆ ರಿಂಕಲ್ ಬೀಳಬಾರ್ದು ಅಂತಾರ ಅದಕ್ಕೆ. ಅಂದ್ರೆ ನನಗೆ ಒಟ್ಟ ಮುಖದ ಮೇಲೆ ರಿಂಕಲ್ ಬೀಳಬಾರ್ದು, ನನಗೆ ಯಾರು ಅಂಕಲ್ ಅನ್ನಬಾರ್ದು, ಇದು ಇಚ್ಛೆ ಅವ್ರದ್ದು. ಮುಖದ ಮೇಲೆ ರಿಂಕಲ್ ಬರಬಾರ್ದು, ನನಗೆ ಯಾರು ಅಂಕಲ್ ಅನ್ನಬಾರ್ದು. ಅಂದ್ರೆ ಇವ ಇನ್ನೂ ಟ್ವಿಂಕಲ್ ಟ್ವಿಂಕಲ್ ಹಾಡ್ಕೊಂತ ಅಡ್ಡಾಡ್ಬೇಕನ್ನ ಯಾರಿಗಾರ ಸಾಧ್ಯ ಐತೇನು ಇದು? ವಯಸ್ಸಾತು ಅಂದ್ರೆ ನೆರೆ ಕೆನ್ನೆಗೆ ತೆರೆ ಗಲ್ಲಕ್ಕೆ ಬರುವುದೇ ಇದು. ಇದನ್ನು ಇದನ್ನ.